ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರು ಉಂಟು ಮಾಡಿದ ದಿನ. ಈ ದಿನದಲ್ಲಿ ನಾವು ಸಂತೋಷವಾಗಿ ಉಲ್ಲಾಸವಾಗಿ ಓ ಸ್ತೋತ್ರ ನಾವು ಜೀವಿಸೋಣ. ಕರ್ತನ ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸುವ ಸಮಯ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಜೀವವುಳ್ಳ ವಾಕ್ಯ. ಅದಕ್ಕೆ ಆಧಾರವಾಗಿ ಇಬ್ರಿಯ ಪತ್ರಿಕೆ 4ನೇ ಅಧ್ಯಾಯ 12ನೇ ವಚನ. ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೂ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದಾಗಿದೆ. ನೋಡ್ರಿ, ದೇವರ ವಾಕ್ಯವು ಒಂದು ಚೂಪಾದ ಕತ್ತಿಯಂತೆ ನಮ್ಮ ಹೃದಯಗಳನ್ನು ತೂರಿ ಒಳ ಸೇರಿ ನಮ್ಮ ಆಲೋಚನೆಗಳನ್ನು ಮತ್ತು ನಮ್ಮ ಉದ್ದೇಶವನ್ನು ನಮಗೆ ಸ್ಪಷ್ಟವಾಗಿ ಪ್ರಕಟಗೊಳಿಸುತ್ತದಂತೆ. ಹಳೆ ಒಡಂಬಡಿಕೆಯ ಅಡಿಯಲ್ಲಿ ಮನಸ್ಸಿನ ದುರಾಲೋಚನೆಗಳನ್ನು, ದುರುದ್ದೇಶಗಳನ್ನು ಗಂಭೀರವಾಗಿ ಪರಿಗಣಿಸುತ್ತಿರಲಿಲ್ಲ. ಏಕೆಂದರೆ ಇಸ್ರಾಯೇಲರ ಒಳಗೆ ಪವಿತ್ರಾತ್ಮನು ನೆಲೆಸಿರಲಿಲ್ಲ. ಆದಾಗ್ಯೂ ಹೊಸ ಒಡಂಬಡಿಕೆಯಲ್ಲಿ ಹೃದಯದ ಆಲೋಚನೆಗಳು ಮತ್ತು ಉದ್ದೇಶಗಳಿಗೆ ಬಹಳ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತಾ ಇದೆ. ಒಬ್ಬ ವ್ಯಕ್ತಿಯು ಬಹಿರಂಗವಾಗಿ ಎಲ್ಲವನ್ನ ಸರಿಯಾಗಿ ಮಾಡಿದರೆ ಧರ್ಮಶಾಸ್ತ್ರವು ಅದನ್ನು ಹೊಗಳುತ್ತಾ ಇತ್ತು. ಆದರೆ ಹೊಸ ಒಡಂಬಡಿಕೆಯು ಹಾಗಲ್ಲ. ನೋಡ್ರಿ, ಒಬ್ಬ ವೈದ್ಯನು ರೋಗಿಯ ದೇಹವನ್ನ ಹೊರಗಿನಿಂದ ತಪಾಸಣೆ ಮಾಡುವಂತೆ ದೇವರ ವಾಕ್ಯವು ಓ ಸ್ತೋತ್ರ ನಮ್ಮ ಹೃದಯದ ಒಳಗಡೆ ಇರುವ ಸಂಗತಿಗಳನ್ನು ಪರೀಕ್ಷಿಸುವಂಥದ್ದಾಗಿದೆ. ಹೊಸ ಒಡಂಬಡಿಕೆಯಲ್ಲಿ ದೇವರ ವಾಕ್ಯವನ್ನು ಒಂದು ಸ್ಕ್ಯಾನಿಂಗ್ ಯಂತ್ರ ಎಂಬುದಾಗಿ ಕರೆಯಬಹುದು. ಕ್ಷ ಕಿರಣ ಯಂತ್ರದ ಹಾಗೆ ನಮ್ಮ ಹೃದಯವನ್ನು ಪ್ರವೇಶಿಸಿ ಓ ಸ್ತೋತ್ರ ಒಳಗಡೆ ಇರುವುದನ್ನು ಪರೀಕ್ಷಿಸುವಂಥದ್ದಾಗಿದೆ. ನಮ್ಮ ಯೋಚನೆಗಳು, ಮನೋಭಾವಗಳು, ಉದ್ದೇಶಗಳು, ಸಂಕಲ್ಪಗಳು, ಯಾವೆಲ್ಲ ವಿಷಯದವಾಗಿ ನಾವು ಆಸಕ್ತಿ ಇದ್ದೇವೆ ಎಲ್ಲವನ್ನ ದೇವರ ವಾಕ್ಯವು ಸ್ತೋತ್ರ ಅದು ಇರುವ ಹಾಗೆ ನಮಗೆ ತೋರಿಸುವಂಥದ್ದಾಗಿದೆ. ನೋಡ್ರಿ, ಕೆಲವು ಸಾರಿ ಹೊರಗಿನಿಂದ ಎಲ್ಲವೂ ಚಂದವಾಗಿದ್ದರೂ ಅಂದವಾಗಿದ್ದರೂ ಒಳಗಡೆ ಭಯಂಕರ ದುಷ್ಟತನ ಇದ್ದೇ ಇರುತ್ತದೆ. ನೋಡ್ರಿ, ಕೆಲವರು ಹೊರಗಡೆ ಆರೋಗ್ಯವಂತರಾಗಿ ಇರ್ತಾರೆ, ಆದರೆ ಅವರ ಶರೀರದಲ್ಲಿ ಕೆಲವು ಸಾರಿ ಕ್ಯಾನ್ಸರ್ ಇರುತ್ತದೆ. ನೋಡಲಿಕ್ಕೆ ಹೊರಗಡೆ ಚೆನ್ನಾಗಿದ್ದಾರೆ, ಆದರೆ ಒಳಗಡೆ ಕ್ಯಾನ್ಸರ್ ಇದೆ. ಅದೇ ವಿಧದ ಭಯಂಕರವಾದ ವ್ಯಾಧಿಗಳು ಹೊರಗಿನ ತೋರಿಕೆಗೆ ಚೆನ್ನಾಗೇ ಇರ್ಬೋದು, ಆದರೆ ಒಳಗಿನ ತೋರಿಕೆ ಸರಿ ಇರಲಿಕ್ಕಿಲ್ಲ.
ಆದರೆ ಇಲ್ಲಿ ಓದಿದಂಥ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಹೃದಯಕ್ಕೆ ಪ್ರಾಮುಖ್ಯತೆ ಕೊಡಲಾಗಿದೆ, ತಲೆಗೆ ಅಲ್ಲ. ಪ್ರತಿಯೊಂದು ಅಭಿಷೇಕಿಸಲ್ಪಟ್ಟ ದೇವರ ವಾಕ್ಯದ ಬೋಧನೆಯಲ್ಲಿ ವಚನವು ನಿಮ್ಮ ಮನಸ್ಸನ್ನು ಪ್ರವೇಶಿಸಿ ಅಲ್ಲಿಂದ ನಿಮ್ಮ ಹೃದಯವನ್ನು ಹೊಕ್ಕು ನಿಮ್ಮ ಅತಿ ಗುಪ್ತ ಆಲೋಚನೆಗಳನ್ನು, ಉದ್ದೇಶಗಳನ್ನು ಬಹಿರಂಗಪಡಿಸುವಂಥದ್ದಾಗಿದೆ. ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಬಹಳ ಶ್ರೇಷ್ಠ ಸೇವಕರಾದಂಥ ಮೆಥೋಡಿಸ್ಟ್ ಸಂಸ್ಥೆಯ ಸ್ಥಾಪನೆ ಮಾಡಿದಂಥ ಜಾನ್ ವೆಸ್ಲಿಯವರು ಒಂದು ದಿನ ಮಧ್ಯರಾತ್ರಿಯಲ್ಲಿ ಅವರು ಕುದುರೆಯಲ್ಲಿ ಅನೇಕ ಕಡೆ ಹೋಗಿ ಸುವಾರ್ತೆಯನ್ನು ಸಾರ್ತಾ ಇದ್ರು. ಅನೇಕ ಅವರ ಸುವಾರ್ತೆಯಿಂದ ಲಕ್ಷಾನುಗಟ್ಟಲೆ ಜನರು ರಕ್ಷಣೆಗೆ ಬಂದಿದ್ದಾರೆ. ಒಂದು ಸಾರಿ ರಾತ್ರಿ ಹಾಗೆ ಅವರು ಕುದುರೆಯಲ್ಲಿ ಪ್ರಯಾಣ ಮಾಡುತ್ತಾ ಇದ್ದಾಗ ಒಬ್ಬರು ಯಾರೋ ನಿಲ್ಲಿಸು ಎಂಬಂಥ ಒಂದು ಬಹಳ ಕಟುವಾದ ಘೋರವಾದ ಶಬ್ದ ಕೇಳಿಸ್ತು. ಇವರು ಕುದುರೆಯನ್ನು ನಿಲ್ಲಿಸಿದಾಗ ಒಬ್ಬ ಕಳ್ಳರಿ, ಅವನ ಕೈಯಲ್ಲಿ ಒಂದು ಚಾಕು ಇತ್ತು, ಚೂರಿ ಇತ್ತು. ಅದನ್ನು ತೋರಿಸಿ ಬೆದರಿಸಿ, ಹಣವನ್ನು ಕೊಡು, ಇಲ್ಲವಾದರೆ ನಿನ್ನ ಪ್ರಾಣವನ್ನು ತೆಗೆದು ಬಿಡುತ್ತೇನೆ ಎಂಬುದಾಗಿ ಜಾನ್ ವೆಸ್ಲಿ ಅವರನ್ನು ಬೆದರಿಸಿದ. ಆಗ ವೆಸ್ಲಿ ಅವರು ತಮ್ಮ ಕೈಯಲ್ಲಿ ಕೆಲವು ನಾಣ್ಯಗಳಿದ್ದವು, ಅದನ್ನು ಕೊಟ್ಟು, ಇನ್ನೂ ಏನಾದರೂ ಇದೆಯಾ ಬಚ್ಚಿಟ್ಕೊಂಡಿದ್ದೀರ ಎಂಬುದಾಗಿ ಕೇಳಿದ. ಇಲ್ಲಪ್ಪ, ನನ್ನ ಹತ್ರ ಬಚ್ಚಿಟ್ಟುಕೊಂಡಿದ್ದು ಕೆಲವು ಪುಸ್ತಕಗಳು ಮಾತ್ರ ಇದೆ ಎಂಬುದಾಗಿ ಹೇಳಿ, ಇನ್ನೇನಾದರೂ ಇಟ್ಟಿದ್ದೀರಾ ಎಂಬುದಾಗಿ ಅವನು ಹುಡುಕಿದಾಗ ಅವನಿಗೇನೂ ಸಿಗಲಿಲ್ಲ. ಕೆಲವು ಪುಸ್ತಕಗಳು ಮಾತ್ರ ಅವನು ನೋಡಿದ. ನಿರಾಸೆಯಿಂದ ಮತ್ತೆ ಅವರನ್ನು ಬಿಟ್ಟು ಓಡತೊಡಗಿದ. ಆಗ ವೆಸ್ಲಿಯವರು ಆ ಕಳ್ಳನನ್ನು ನೋಡು, ನಿಲ್ಲಪ್ಪ, ನಾನು ನಿನಗೆ ಕೊಡಲಿಕ್ಕೆ ಏನೋ ಒಂದಿದೆ ಎಂಬುದಾಗಿ ಹೇಳಿ ಕ್ರಿಸ್ತನ ಪ್ರೀತಿಯಿಂದ ತುಂಬಿದಂಥ ವೆಸ್ಲಿಯವರು ಯೇಸು ಕ್ರಿಸ್ತನ ರಕ್ತ ನಿನ್ನ ಪಾಪಗಳನ್ನು ಶುದ್ಧೀಕರಿಸ್ತದೆ ಎಂಬುದಾಗಿ ಒಂದೇ ಮಾತನ್ನು ನುಡಿದರು. ದೇವರ ವಾಕ್ಯವನ್ನು ಸಾರಿದರು. ಕೆಲವು ವರ್ಷಗಳ ನಂತರ ವೆಸ್ಲಿಯವರು ಒಂದು ಸಂಜಾ ವೇಳೆಯಲ್ಲೇ ಸಭೆಯಿಂದ ಹೊರಗೆ ಬರುವಾಗ ಅನೇಕರು ಅವರನ್ನ ನೋಡಲು ಬರುತ್ತಿದ್ದಾಗ ಒಬ್ಬ ವ್ಯಕ್ತಿ ಹೇಗಾದರೂ ನಾ ಅವ್ರ ಜೊತೆ ಮಾತಾಡಬೇಕೆಂಬುದಾಗಿ ಹೇಳಿ ಅವರನ್ನ ನೋಡಲಿಕ್ಕೆ ಬಂದಾಗ ಆಶ್ಚರ್ಯ, ಯಾವ ಕಳ್ಳನು ಕಳ್ಳತನ ಮಾಡಿದ್ನೋ ಈಗ ಅವನು ದೊಡ್ಡ ವ್ಯಾಪಾರಿಯಾಗಿದ್ದ, ಅವನ ಜೀವಿತ ಬದಲಾಗಿತ್ತು. ಈಗ ವೆಸ್ಲಿಯವರನ್ನ ನೋಡಿ ಹೇಳಿದ, ಸರ್, ಒಂದು ದಿವಸ ನೀವು ನನ್ನನ್ನು ನೋಡಿದಾಗ ಕಳ್ಳನಾಗಿದ್ದೆ, ಆದರೆ ಈಗ ನಾನು ದೇವರ ಮಗುವಾಗಿದ್ದೇನೆ. ಹೇಗೆ ಎಂಬುದಾಗಿ ಕೇಳಿದಾಗ, ಅವತ್ತು ನೀವು ಹೇಳಿದ ಆ ದೇವರ ವಾಕ್ಯ, ಆ ರಾತ್ರಿ ನನಗೆ ನಿದ್ರೆ ಬರಲಿಲ್ಲ, ಆ ವಾಕ್ಯವೇ ತಿರುಗಿ ತಿರುಗಿ ನಾನು ಕೇಳಿಸಿಕೊಳ್ಳುವ ಹಾಗೆ ಆಯಿತು. ಆ ವಾಕ್ಯದಿಂದ ನಾನು ರಕ್ಷಿಸಲ್ಪಟ್ಟು ನನ್ನ ಜೀವಿತವನ್ನು ಬದಲಾಯಿಸಿಕೊಂಡೆ. ಈಗ ನಾನು ಒಂದು ಉದ್ದಿಮೆಯಾಗಿ ವ್ಯಾಪಾರಿಯಾಗಿದ್ದೇನೆ. ದೇವರು ನನ್ನನ್ನು ಬ್ಲೆಸ್ ಮಾಡಿದ್ದಾರೆ. ದೇವರ ವಾಕ್ಯ ನನ್ನ ಜೀವಿತವನ್ನು ಬದಲಾಯಿಸಿದೆ. ಪ್ರೀತಿಯುಳ್ಳ ದೇವ ಜನರೇ, ಅದಕ್ಕೆ ವಾಕ್ಯದಲ್ಲಿ ಪ್ರಾರಂಭದಲ್ಲಿ ಓದಿದೆವು, ದೇವರ ವಾಕ್ಯ ಸಜೀವವಾದದ್ದು, ಶಕ್ತಿ ಉಳ್ಳದ್ದು, ಓ ಸ್ತೋತ್ರ, ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟರ ಮಟ್ಟಿಗೆ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದು ಆಗಿದೆ. ಹೌದು ಪ್ರಿಯರೇ, ದೇವರ ವಾಕ್ಯ ನಮ್ಮಿಂದ ಸಾಧ್ಯವಾದಷ್ಟು ಇತರರೊಂದಿಗೆ ಹಂಚಿಕೊಳ್ಳೋಣ. ನಾವು ದೇವರ ಮಾತುಗಳನ್ನು ಮಾತನಾಡುವಾಗ ಬುದ್ಧಿವಂತಿಕೆಯಿಂದ ಮಾತನಾಡಬೇಕು. ಏಕೆಂದರೆ ದೇವರ ವಾಕ್ಯಗಳು ಜೀವ ವಾಕ್ಯಗಳು. ಯಾವುದೇ ರೀತಿಯ ಮನುಷ್ಯನನ್ನ ದೇವರ ಕಡೆಗೆ ಸೆಳೆಯುವಂಥದ್ದು ಅಷ್ಟೇ ಅಲ್ಲ, ಅವನ ಬದುಕನ್ನ ಓ ಸ್ತೋತ್ರ ಬದಲಾಯಿಸುವಂಥದ್ದಾಗಿದೆ. ದೇವರ ವಾಕ್ಯವನ್ನ ಹೇಳಬೇಕಾದವರಿಗೆ ಪ್ರಾರ್ಥಿಸಿ ಬುದ್ಧಿವಂತಿಕೆಯಿಂದ ಹೇಳೋಣ. ಕರ್ತನು ತನ್ನ ವಚನದ ಮೂಲಕ ಅವರ ಸಂಗಡ ಮಾತನಾಡಿ ಅವರ ಜೀವಿತವನ್ನ ಬದಲಾಯಿಸುತ್ತಾರೆ. ಹಾಗಾದರೆ ದೇವರ ವಾಕ್ಯ ಸಜೀವವಾದದ್ದು, ಕಾರ್ಯ ಸಾಧಕವಾದದ್ದು. ಕಣ್ಗಳನ್ನು ಮುಚ್ಚೋಣ. ಈ ಅಮೂಲ್ಯವಾದ ವಾಕ್ಯಗಳಿಗಾಗಿ, ಜೀವನವನ್ನು ಬದಲಾಯಿಸುವಂಥ ವಾಕ್ಯಗಳಿಗಾಗಿ, ಒಂದು ವೇಳೆ ನಮ್ಮ ಕುಟುಂಬದಲ್ಲಿ ಯಾರಾದರೂ ರಕ್ಷಣೆಯ ಅನುಭವಕ್ಕೆ ಬಂದಿಲ್ಲವಾದರೆ ಸ್ವಾಮಿ, ನಿನ್ನ ವಾಕ್ಯಗಳು ಅವರನ್ನು ಬದಲಾಯಿಸಲಿ. ನಿನ್ನ ವಾಕ್ಯದಲ್ಲಿ ಜೀವ ಇದೆ. ಆ ಜೀವವುಳ್ಳ ವಾಕ್ಯವನ್ನು ಅವರು ಕೇಳಿಸಿಕೊಳ್ಳುವಾಗ ಅವರ ಜೀವಿತ ಮಾರ್ಪಡಲಿ ಸ್ವಾಮಿ. ಓ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಈ ದಿನ ಕೂಡ ನಿಮ್ಮ ವಾಕ್ಯ ಧ್ಯಾನಿಸಲಿಕ್ಕೆ ನೀನು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ನಿಮ್ಮ ವಾಕ್ಯ ಜೀವವುಳ್ಳದ್ದು, ಸಜೀವವಾದದ್ದು. ಎಂಥ ಕಠಿಣ ಮನುಷ್ಯನಿದ್ದರೂ ಸ್ವಾಮಿ ಅವನನ್ನು ಬದಲಾಯಿಸುವಂಥದ್ದಾಗಿದೆ. ಅದಕ್ಕಾಗಿ ಸ್ತೋತ್ರ ಅಪ್ಪ. ನಮ್ಮ ಜೀವಿತವನ್ನು ಕೂಡ ಒಂದೊಂದು ದಿವಸ ನಾವು ವಾಕ್ಯ ಕೇಳುವಾಗ, ವಾಕ್ಯ ಓದುವಾಗ ದಿನಂಪ್ರತಿ ಪ್ರತಿದಿನವೂ ನಮ್ಮ ಜೀವಿತ ಬದಲಾಗಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಈ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ದಿನ ಕೂಡ ಈ ವಿಡಿಯೋವನ್ನು ವೀಕ್ಷಿಸ್ತಾ ಎಲ್ಲ ದೇವ ಮಕ್ಕಳನ್ನು ಬ್ಲೆಸ್ ಮಾಡ್ರಿ. ಈ ದಿವಸ ಅವರ ಜೊತೆಯಲ್ಲಿರ್ರಿ, ಅವರ ಕೈ ಪ್ರಯಾಸಗಳನ್ನು ಬ್ಲೆಸ್ ಮಾಡ್ರಿ. ದೇವರೇ, ಅವರ ಜೀವಮಾನವೆಲ್ಲ ಶುಭವು ಕೃಪೆಯು ಹಿಂಬಾಲಿಸಲಿ ಎಂಬುದಾಗಿ ಪ್ರಾರ್ಥಿಸ್ತೇವೆ. ಆತ್ಮಿಕವಾಗಿ ಬೆಳೆಯಲಿ. ಓ ಸ್ತೋತ್ರ. ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಸ್ತುತಿ ಘನಮಾನ ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ಜೀವವುಳ್ಳ ವಾಕ್ಯವನ್ನು ಕೇಳಿಸಿಕೊಳ್ಳೋಣ, ಜೀವವುಳ್ಳ ವಾಕ್ಯವನ್ನು ಸಾರೋಣ, ಅನೇಕ ಜೀವಿತಗಳು ಬದಲಾಗಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.